ನಮಗೆ ಇವ್ರ ಶೋರೂಮನ್ನ ನಮ್ಮ ಫ್ರೆಂಡ್ ಒಬ್ರು suggest ಮಾಡಿದ್ರು. ಅವರು ಆಲ್ರೆಡಿ ಒಂದು ಹೋಂಡಾ ಶೈನ ಇಲ್ಲಿಂದ ತೊಗೊಂಡೋಗಿದ್ರು. ಸೊ ಅವ್ರು ಆ ಗಾಡಿನ ಯೂಸ್ ಮಾಡಿ then ಆಮೇಲೆ ಹೇಳಿದ್ರು, ಆ ಗಾಡಿ ಯಾವ ಥರ ಇದೆ, ನಾವು ಹೊಡೆದು ನೋಡಿದ್ವಿ, ಗಾಡಿನೂ ಚೆನ್ನಾಗಿತ್ತು. Then ಹೇಳಿದ್ರು ಪುತ್ತೂರಿಗೆ ಹೋಗೋಣ, ಪುತ್ತೂರಲ್ಲಿ ಚೆನ್ನಾಗಿರುತ್ತೆ, ಬೆಂಗಳೂರಲ್ಲಿ ತೊಗೋಬೇಡಿ ಅಂತ ಅಂದರು. ಸೊ ನಾವು ಆ ನಂಬಿಕೆಯಿಂದ, ಆ ಟ್ರಸ್ಟಿಂದ ಸರ್ ಏನು ಅವ್ರು ಹೇಗೆ ಕಳಿಸಿದ್ರು ಅದೇ ಥರ ನಮಗೆ ಸಹಕರಿಸಿ ಒಳ್ಳೆ ರೇಟಿಗೆ ಗಾಡಿನ ಮಾಡಿಕೊಟ್ಟಿದ್ದಾರೆ. Then ಹೊಸ ಗಾಡಿನೇ ತೊಗೋಬೇಕು ಅಂತ ಏನಿಲ್ಲ, ಇಲ್ಲಿಗೆ ಬಂದ್ಬಿಟ್ಟು ನಿಮ್ಮ ಬಜೆಟ್ ಫ್ರೆಂಡ್ಲಿ ಆಗಿ ನಿಮಗೆ ಬೇಕಾದಂಥ ಗಾಡಿ ನಿಮ್ಗೆ ಬೇಕಾದಂಥ ರೇಟಲ್ಲಿ ಸಿಗುತ್ತೆ. ನೀವು ಬಂದ್ಬಿಟ್ಟು ಆಲ್ಮೋಸ್ಟ್ ಟ್ರಸ್ಟಲ್ಲಿ ಸರಿಯಿಂದ ತೊಗೊಂಡೋಗ್ಬೋದು. ನಮಗೆ ಟ್ರಾನ್ಸ್ಪೋರ್ಟೇಷನ್ಗೂ ಸಹ ಸರ್ ತುಂಬ ಹೆಲ್ಪ್ ಮಾಡಿದ್ದಾರೆ. ಸೊ ಯಾವುದೇ ಭಯ ಇಲ್ಲದೆ ಎಲ್ಲರೂ ಬಂದು ಸರ್ ಅಂಗಡೀಲಿ ಗಾಡಿನ ಪರ್ಚೇಸ್ ಮಾಡ್ಬೋದು. ಸೆಕೆಂಡ್ ಹ್ಯಾಂಡ್ ಬೈಕ್ನ ಆಬ್ವಿಯಸ್ಲಿ ತೊಗೊಂಡೋಗ್ಬೋದು.
Hi everyone, welcome back to my channel. ಹಾಗಾಗಿ ನೋಡಿ ಫ್ರೆಂಡ್ಸ್, ಹಾಗೆ ಇವತ್ತು ನಮ್ಮ ಶೋರೂಮಿಗೆ ಕರ್ನಾಟಕದಲ್ಲಿರುವ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ ಪುತ್ತೂರು ತಾಲೂಕಿನಲ್ಲಿರುವ ಪುತ್ತೂರಿನ ಹೃದಯ ಭಾಗದಲ್ಲಿರುವ ಪುತ್ತೂರು ಸಿಟಿಯಲ್ಲಿರುವ ಮುರೆಂಬ ಪ್ರದೇಶದಲ್ಲಿರುವ ನಮ್ಮ MM second hand vehicles ನಮ್ಮ ಎರಡನೇ ಶೋರೂಮಿಗೆ, ನಮ್ಮ ಎರಡನೇ ಬ್ರಾಂಚಿಗೆ ಇವತ್ತು ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇವತ್ತು ಬೆಂಗಳೂರು ಜಿಲ್ಲೆಯಿಂದ, ಬೆಂಗಳೂರು ಸಿಟಿಯಿಂದನೇ ಬಸವನಗುಡಿಯಿಂದ ಇವತ್ತು ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇವತ್ತು ಆಕಾಶ್ ಅವರ ಹಾಗೂ ವಿನಯ್ ಕುಮಾರ್ ಅವರ ಹಾಗೂ ಆದರ್ಶ್ ಅವರ ಹಾಗೂ ಶ್ರೀಕಾಂತ್ ಅವರು ನಮ್ಮ ಶೋರೂಮಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇವತ್ತು ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿದಲ್ಲದೆ ಸಖತ್ತಾದಂಥ 2016 ಮಾಡಲ್ ಮಹೇಂದ್ರ ಗೆಸ್ಟೋ ಹಾಗೂ 2014 ಮಾಡಲ್ ಹೋಂಡಾ ಶೈನ್ ವೆಹಿಕಲ್ ಕೂಡ ಪರ್ಚೇಸ್ ಮಾಡಿದ್ದಾರೆ. ಹಾಗೆ ಇವರು ಇಂಜಿನಿಯರ್ಗಳಲ್ಲ ಸರ್, ನಾಲ್ಕು ಜನ ಕೂಡ ಕಲಿತಾ ಇದೆ, ಇವಾಗೆಲ್ಲ ಕಲ್ತೆಲ್ಲ ಆಗಿದೆ ಬೆಂಗಳೂರಲ್ಲಿ. ಓಕೆ, ಇವರ ಪ್ರಾಪರ್ ಬಂದ್ಬಿಟ್ಟು ನಿಮ್ಮದು ದಾವಣಗೆರೆ, ನಿಮ್ಮದು ದಾವಣಗೆರೆ, ದಾವಣಗೆರೆ, ನಿಮ್ಮದು ಗುಲ್ಬರ್ಗ ಅಲ್ಲ ಸರ್? ನಿಮ್ಮ ತಾಲೂಕು ಯಾವುದು? ಅಫ್ಜಲ್ಪುರವಾ? ಲೋಕಲೇ. ಗುಲ್ಬರ್ಗ ಜಿಲ್ಲೆಯಲ್ಲಿ ತಾಲೂಕು ಯಾವುದು? ಲೋಕಲ್ ಸಿಟಿ, ಗುಲ್ಬರ್ಗ ಸಿಟಿ ಅಲ್ಲ. ಓಕೆ, ಹಾಗೆ ಇವತ್ತು ಬೆಂಗಳೂರು ಜಿಲ್ಲೆಯಿಂದ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗುವಾಗ ಎಷ್ಟು ಖುಷಿಯಿಂದ ತಗೊಂಡು ಹೋಗ್ತಾರೆ ಎಲ್ಲವನ್ನು ಕೂಡ ನೀವು ಇವಾಗ ನೋಡ್ತಾ ಇದ್ದೀರಾ. ಸರ್, ನಾವು ಕೊಟ್ಟ ಗಾಡಿ ಬಗ್ಗೆ, ನಮ್ಮ ಶೋರೂಮ್ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ಏನು ಹೇಳಲಿಕ್ಕೆ ಇಚ್ಛಿಸ್ತಾರೆ ಆಕಾಶ್ ಸರ್? ನೀವು ಸರ್ ಮಾತಾಡಿ.
ಹೌದು ಸರ್, ನಾವೇನಂದ್ರೆ ಬೆಂಗಳೂರಲ್ಲಿ ಇದ್ದರು ತುಂಬ ಸೆಕೆಂಡ್ ಹ್ಯಾಂಡ್ ಶೋರೂಮ್ಸ್ ಎಲ್ಲ ನೋಡ್ತಾಯಿದ್ರು. ಏನು ಶೋರೂಮ್ಗಳಲ್ಲಿರೋ ಏನು ಫಾಲ್ಟ್ಸ್ ಇದೆ ಅಥವಾ ಅವರು ಮೀಟರ್ ಚೇಂಜ್ ಮಾಡೋರು ಆಗಿರು ಏನೋ ತುಂಬ ಕೇಳ್ತಾ ಇರ್ತೀವಿ. But second most of the peoples ಏನು ಮಾಡ್ತಾರೆ, secondhandbikes ಏನು ತೊಗೊಳೋದು ಬೇಡ, ತೊಗೊಳೋದಾದ್ರೆ ಶೋರೂಮ್ ಗಾಡಿನೇ ತೊಗೊಬೋಣ ಅಂತ ಅನ್ಕೊತಾರೆ. ಬಟ್ ನಮಗೆ ಇವ್ರ ಶೋರೂಮನ್ನ ನಮ್ಮ ಫ್ರೆಂಡ್ ಒಬ್ರು suggest ಮಾಡಿದ್ರು. ಅವರು ಆಲ್ರೆಡಿ ಒಂದು ಹೋಂಡಾ ಶೈನ ಇಲ್ಲಿಂದ ತೊಗೊಂಡೋಗಿದ್ರು. ಸೊ ಅವ್ರು ಆ ಗಾಡಿನ ಯೂಸ್ ಮಾಡಿ then ಆಮೇಲೆ ಹೇಳಿದ್ರು, ಆ ಗಾಡಿ ಯಾವ ಥರ ಇದೆ, ನಾವು ಹೊಡೆದು ನೋಡಿದ್ವಿ, ಗಾಡಿನೂ ಚೆನ್ನಾಗಿತ್ತು. Then ಹೇಳಿದ್ರು ಪುತ್ತೂರಿಗೆ ಹೋಗೋಣ, ಪುತ್ತೂರಲ್ಲಿ ಚೆನ್ನಾಗಿರುತ್ತೆ, ಬೆಂಗಳೂರಲ್ಲಿ ತೊಗೋಬೇಡಿ ಅಂತ ಅಂದರು. ಸೊ ನಾವು ಆ ನಂಬಿಕೆಯಿಂದ, ಆ ಟ್ರಸ್ಟಿಂದ ಸರ್ ಏನು ಅವ್ರು ಹೇಗೆ ಕಳಿಸಿದ್ರು ಅದೇ ಥರ ನಮಗೆ ಸಹಕರಿಸಿ ಒಳ್ಳೆ ರೇಟಿಗೆ ಗಾಡಿನ ಮಾಡಿಕೊಟ್ಟಿದ್ದಾರೆ. Then ಹೊಸ ಗಾಡಿನೇ ತೊಗೋಬೇಕು ಅಂತ ಏನಿಲ್ಲ, ಇಲ್ಲಿಗೆ ಬಂದ್ಬಿಟ್ಟು ನಿಮ್ಮ ಬಜೆಟ್ ಫ್ರೆಂಡ್ಲಿ ಆಗಿ ನಿಮಗೆ ಬೇಕಾದಂಥ ಗಾಡಿ ನಿಮ್ಗೆ ಬೇಕಾದಂಥ ರೇಟಲ್ಲಿ ಸಿಗುತ್ತೆ. ನೀವು ಬಂದ್ಬಿಟ್ಟು ಆಲ್ಮೋಸ್ಟ್ ಟ್ರಸ್ಟಲ್ಲಿ ಸರಿಯಿಂದ ತೊಗೊಂಡೋಗ್ಬೋದು. ನಮಗೆ ಟ್ರಾನ್ಸ್ಪೋರ್ಟೇಷನ್ಗೂ ಸಹ ಸರ್ ತುಂಬ ಹೆಲ್ಪ್ ಮಾಡಿದ್ದಾರೆ. ಸೊ ಯಾವುದೇ ಭಯ ಇಲ್ಲದೆ ಎಲ್ಲರೂ ಬಂದು ಸರ್ ಅಂಗಡೀಲಿ ಗಾಡಿನ ಪರ್ಚೇಸ್ ಮಾಡ್ಬೋದು. ಸೆಕೆಂಡ್ ಹ್ಯಾಂಡ್ ಬೈಕ್ನ ಆಬ್ವಿಯಸ್ಲಿ ತೊಗೊಂಡೋಗ್ಬೋದು.
ಆಕಾಶ್ ಸರ್, ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ ಕಾಂಟ್ಯಾಕ್ಟ್ ಮಾಡಿ ಕೊಟ್ಟದ್ದು ಯಾರು? ರವಿ ಸರ್ ಅವರಲ್ಲ?
ಹಾಂ ಸರ್, ರವಿ ಸರ್.
ಅದ ನಂತರ ನೀವು ನೋಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರಿ.
ಹಾಂ, ಇನ್ನು ಕಂಟಿನ್ಯೂಸ್ ಆಗಿ ನಾವು
ಓಕೆ, ಅದ ನಂತರ ಎಷ್ಟು ತಿಂಗಳಿಂದ ನಮ್ಮ ಯೂಟ್ಯೂಬ್ ಚಾನಲ್ ಇವಾಗ ನೀವು ನೋಡ್ತಾ ಇದ್ದೀರಾ?
ಕಂಟಿನ್ಯೂಸ್ ಆಲ್ಮೋಸ್ಟ್ ಒಂದು 3 ತಿಂಗಳಿಂದ ನೋಡ್ತಾ ಇದ್ದೀವಿ.
3 ತಿಂಗಳ. 3 ತಿಂಗಳಲ್ಲಿ ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿ ಹೇಗೆ ಅನಿಸಿದೆ?
ಹಾಂ ಸರ್, ತುಂಬ ಗ್ರೋಯಿಂಗ್ ಇದೆ, ಎಲ್ಲ ತುಂಬ ಕಡೆಯಿಂದ ಬಂದು ತೊಗೊಂಡು ಹೋಗ್ತೀವಿ. ಇಷ್ಟೊಂದು ಟ್ರಸ್ಟ್ ಇಟ್ಕೊಂಡು ಎಲ್ಲ ತೊಗೊಂಡು ಹೋಗ್ತೀರ ಅಂದರೆ ಯಾರು ಬೇಕಾದ್ರೂ ಎಲ್ಲಿಂದನೂ ಬೇಕಾದ್ರೂ ಬಂದು ತೊಗೊಂಡು ಹೋಗ್ಬೋದು.
ಓಕೆ ಓಕೆ, 2016 ಮಾಡಲ್ ಮಹೇಂದ್ರ ನಾವು ನಿಮಗೆ ಗೆಸ್ಟ್ ಏನು ಪ್ರೈಸ್ ಕೊಟ್ಟಿದ್ದೇವೆ?
ಸರ್, ನಮಗೆ ಟೋಟಲ್ ಎಲ್ಲ 22,100 ರೂಪಾಯಿ ಆಗಿದೆ. ಟ್ರಾನ್ಸ್ಫರ್ ಎಲ್ಲ 18,000 ಕೊಟ್ಟಿದ್ದೀರಾ ಸರ್.
ಬರೀ ಗಾಡಿ ನಾವು ನಿಮಗೆ ಎಷ್ಟು ಕೊಟ್ಟಿದ್ದೇವೆ? 18,000. ಖುಷಿಯಾಗಿದೆಲ್ಲ. ವಿನಯ್ ಕುಮಾರ್ ಸರ್, ನೀವು ಹೋಂಡಾ ಶೈನ್ ಪರ್ಚೇಸ್ ಮಾಡಿದ್ದೀರಾ, ಒಂದೆರಡು ಮಾತನ್ನು ಮಾತಾಡಿ.
ಯೂಟ್ಯೂಬಲ್ಲಿ ನೋಡಿ ಬಂದು ಗಾಡಿ ತೊಗೊಂಡಿದ್ದೀನಿ. ಲೋ ಬಜೆಟಲ್ಲಿ ಚೆನ್ನಾಗಿರೋ ಕಂಡೀಷನ್, ಒಳ್ಳೆ ಕಂಡೀಷನಲ್ಲಿರೋ ಗಾಡಿನೇ ಕೊಟ್ಟಿದ್ದಾರೆ. ನಾವು ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ ಈ ಥರ ಇರುತ್ತೆ ಅಂತ. ಬಟ್ ಇಲ್ಲಿ ತೊಗೊಂಡು ಎಲ್ಲ ಇದು ಮಾಡಾದ್ಮೇಲೆ ಗೊತ್ತಾಗಿದೆ, ಚೆನ್ನಾಗಿದೆ ಗಾಡಿ ಕಂಡೀಷನ್ ಎಲ್ಲ. ಖುಷಿ ಆಯ್ತು ಇಲ್ಲೆಲ್ಲ ಶೋರೂಮ್ ಎಲ್ಲ ನೋಡಿ.
ತುಂಬ ಖುಷಿ. Thank you, thank you sir. Adarsh sir, ಒಂದೆರಡು ಮಾತನ್ನು ಮಾತಾಡಿ ಸರ್ ನಮ್ಮ ಶೋರೂಮ್ ಬಗ್ಗೆ. ಒಳ್ಳೆ ನೀವು ಮಾತಾಡೋದ್ರಲ್ಲಿ ನಿಮ್ಮ ದಾವಣಗೆರೆ ಜಿಲ್ಲೆ ಅಲುಗಾಡಬೇಕು, ಆ ರೀತಿಯಲ್ಲಿ ಮಾತಾಡಿ ಸರ್. ಜನಗಳಿಗೆ ಅರ್ಥ ಆಗೋ ರೀತಿಯಲ್ಲಿ ಮಾತಾಡಿ. ನಿಮ್ಮ ವಿಡಿಯೋ ಇನ್ನು ನಾಲ್ಕು ಜನಗಳಿಗೆ ಅನುಕೂಲ ಆಗಬೇಕು. ನಿಮ್ಮ ವಿಡಿಯೋ ನೋಡಿಬಿಟ್ಟು ಇನ್ನು ನಾಲ್ಕು ಜನ ವಿಸಿಟ್ ಮಾಡಬೇಕು, ಆ ರೀತಿಯಲ್ಲಿ ಮಾತಾಡಬೇಕು ಸರ್.
ಲೋ ಬಜೆಟಲ್ಲಿ ಒಳ್ಳೆ ಗಾಡಿಗಳು ಸಿಗ್ತದೆ ಇಲ್ಲಿ, ಬಂದು ಎಲ್ಲರೂ ತಗೊಂಡೋಗಿ.
ಮುಗೀತಾ? ಹೇಳಿ ಒಂದು ನಿಮಿಷ. ನೀವು ಮಾತಾಡ ಅಂದ್ರೆ ಒಂದೆರಡು ನಿಮಿಷ ಮಾತಾಡ್ತೀರಂತ ಸರ್. ಬನ್ನಿ, ಒಂದೆರಡು ನಿಮಿಷ ಸರ್. ಸರ್, ಒಂದು ಒಂದು ನಾ ಮಾತಾಡಿ ಅಲ್ಲ, ನೀವು ಬೇಡ ಬೇಡ, ಒಂದು ನಿಮಿಷ ಬನ್ನಿ ಸರ್. ನಮ್ಮ ಯೂಟ್ಯೂಬ್ ಚಾನಲ್ ನೋಡಿ ನಿಮಗೆ ಹೇಗೆ ಅನಿಸಿದೆ?
ಸರ್, ಒಳ್ಳೆ ಗ್ರೋತ್ ಇದೆ ಸರ್. ಹಂಗೆ ಒಳ್ಳೆ ಗಾಡಿಗಳು ತರಿಸಿದ್ದೀರಾ.
ಅಂದರೆ ನೀವೆಲ್ಲ ಸೋಷಿಯಲ್ ಮೀಡಿಯಾ ನೋಡ್ತಾ ಇರ್ತೀರಾ, ಎಲ್ಲರ ಮೊಬೈಲಲ್ಲಿ, ಎಲ್ಲ ಕಡೆ ಮೊಬೈಲ್ ಇದೆ. ಡೈಲಿ ನೀವು ಎಷ್ಟೋ ಶೋರೂಮ್ಗಳ ವಿಡಿಯೋ ಎಲ್ಲ ನೋಡಿರ್ಬೋದು. ಅಂದರೆ ನಮ್ಮ ಇದೇ ಥರ.
ಬರ್ತಾ ಇರ್ತಾರೆ.
ಹಾಂ, ಅಲ್ಲ, ಹಂಗಲ್ಲ ಸರ್. ಇವಾಗ ಯೂಟ್ಯೂಬ್ ಚಾನಲ್ ಎಷ್ಟೋ ಶೋರೂಮ್ಗಳಲ್ಲಿ ವೆಹಿಕಲ್ಗಳ ಬಗ್ಗೆ ರಿವ್ಯೂ ಮಾಡಿ ಹಾಕ್ತಾರೆ, ಸೇಲ್ ಇದೆಲ್ಲ ಮಾಡಿ ಹಾಕ್ತಾರೆ, ಎಲ್ಲ ನೀವು ನೋಡ್ತಾ ಇರ್ತೀರಾ. ಆದರೆ ಅವೆಲ್ಲ ನೋಡಿಬಿಟ್ಟು ನಮ್ಮದು ಕೂಡ ಜೊತೆಯಲ್ಲಿ ನೋಡಿದಾಗ ನಿಮಗೆ ಹೇಗೆ ಅನಿಸುತ್ತೆ? ಅಂದರೆ ಎಲ್ಲ ವಿಡಿಯೋಗಳು ಎಲ್ಲ ಶೋರೂಮ್ ಬಿಟ್ಟು ನಮ್ಮ ಶೋರೂಮಿಗೆ ಬರಲಿಕ್ಕೆ ಏನು ಕಾರಣ?
ಕಡಿಮೆ ರೇಟಲ್ಲಿ ಒಳ್ಳೆ ಗಾಡಿಗಳು ಸಿಗ್ತಿದೆ ಸರ್, ಅದಕ್ಕೋಸ್ಕರ ನಿಮ್ಗೆ ಮಾತ್ರ ಬಂದಿದ್ದೀವಿ.
ಇನ್ನೊಂದು ಮೇಜರ್ ಅಡ್ವಾಂಟೇಜ್ ನಾವು ಇದೇ ಶೋರೂಮ್ ಬರೋಕ್ಕೆ ಕಾರಣ ಏನಂದರೆ, ಬೆಂಗಳೂರಲ್ಲಿ ಯಾವುದೇ ಶೋರೂಮಾಗ ಅವ್ರು ವೀಡಿಯೋ ಮಾಡಿ ಏನೇ ಹಾಕಿರ್ತಾರೆ, ನೀವು ಅಲ್ಲಿಗೆ ಹೋದರೂ ಸಹ ಎಲ್ಲ ಟಿಂಕ್ರಿಂಗ್ ಪೇಂಟಿಂಗ್ ಫುಲ್ ಹೊಸ ಗಾಡಿ ಮಾಡಂಗೆ ಮಾಡಿ ನಿಲ್ಸಿರ್ತಾರೆ. ಫುಲ್ ನೋಡೋಕೆ ಫುಲ್ ಅಟ್ರಾಕ್ಟಿವ್ ಆಗಬೇಕು, ಗಾಡಿನ ತೊಗೋಬೇಕು ಅಂತ. ಬಟ್ ಇಲ್ಲಿಗೆ ಬನ್ನಿ, ಆ್ಯಸ್ it is ಗಾಡಿ ಕಂಡೀಷನ್ ಇದೆ, ಸ್ಕ್ರಾಚ್ ಇದೆ, ಅವ್ರು ಅದನ್ನು ತೋರಿಸ್ತಾರೆ. ಸ್ಕ್ರಾಚ್ ಇಲ್ಲಿದೆ, ಡೆಂಟ್ ಇಲ್ಲಿ, ಆ್ಯಸ್ it is ಗಾಡಿ ಹೆಂಗಿರುತ್ತೆ. ಒಬ್ಬರಿಂದ ನನ್ನ ಹತ್ರ ಸರ್ ಗಾಡಿ ತೊಗೊಂಡು ಅದು ಹೆಂಗಿರುತ್ತೆ ಹಂಗೆ ಇರುತ್ತೆ, ಅವ್ರು ಏನೋ ಅದನ್ನು ಸರಿ ಮಾಡಿರಲ್ಲ. ಆ ಕಂಡೀಷನ್ ನೋಡ್ಬಿಟ್ಟು ಅದು ತಕ್ಕಂಥ ಪ್ರೈಸ್ ಕೊಟ್ಬಿಟ್ಟು ನೀವು ಗಾಡಿ ತೊಗೊಂಡೋಗ್ಬೋದು. ಸೊ ಇಲ್ಲಿ ಏನೂ ಸಹ ಮಾಡಿಫೈ ಮಾಡಲ್ಲ, ನಾವು ಟ್ರಸ್ಟಿಂದ ತೊಗೊಂಡೋಗ್ಬೋದು ಗಾಡಿನ.
ಹಾಗಾಗಿ ಏನೇ ಇರಲಿ, ಹಾಗೆ ಇವತ್ತು ಬೆಂಗಳೂರು ಜಿಲ್ಲೆಯಿಂದ, ಬೆಂಗಳೂರು ಸಿಟಿಯಿಂದನೇ, ಬಸವನಗುಡಿಯಿಂದ ಇವತ್ತು ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇವತ್ತು ಆಕಾಶ್ ಸರ್ ಹಾಗೂ ಆದರ್ಶ್ ಸರ್ ಹಾಗೂ ವಿನಯ್ ಕುಮಾರ್ ಸರ್ ಹಾಗೂ ಶ್ರೀಕಾಂತ್ ಸರ್ ಅವರು ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗೋದು ಮಾತ್ರವಲ್ಲ, ಎಷ್ಟು ಖುಷಿಯಿಂದ ತಗೊಂಡು ಹೋಗ್ತಿದ್ದಾರೆ ಅಂತ ನಿಮಗೆ ಎಲ್ಲವೂ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ನೋಡಲಿಕ್ಕೆ ಸಾಧ್ಯವಾಯಿತು. ಹಾಗೆ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದ್ರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗೆ ಇದೇ ಥರದ ರಾಜ್ಯದ ಮೂಲೆ ಮೂಲೆಯಿಂದನೂ ಯಾರೆಲ್ಲ ಯಾವ್ಯಾವ ಜಿಲ್ಲೆಯಿಂದೆಲ್ಲ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಾರೋ, ಇವೆಲ್ಲ ವಿಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ ನಮ್ಮ MM Sharafuddin YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಡ ಸರ್. ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಬೇಕು ಬೇಡ? ಏನಕ್ಕೆ ಸಬ್ಸ್ಕ್ರೈಬ್ ಆಗಬೇಕು?
ಸರ್, ಇವಾಗ ಸುಮ್ಮನೆ ಅವ್ರು ಬ್ಲೈಂಡಾಗಿ ಗಾಡಿಗಳನ್ನ ತೊಗೊಂಡು ನಾನು ಇವಾಗ ನೋಡ್ಕೊಳ್ಳೆ ಒಂದೇ ದಿನ ಮತ್ತೆ ತೊಗೊಂಡಿಲ್ಲ. ಸ್ವಲ್ಪ ದಿನ ಅಬ್ಸರ್ವ್ ಮಾಡ್ತಾ ಇದ್ದೆ ನೀವು ಯೂಟ್ಯೂಬ್ ಚಾನಲ್ ಎಲ್ಲ ವೀಡಿಯೋಸು, ಯಾವ ಥರ ಪ್ರೈಸಾಗಿ ಬರ್ತಾಯಿದೆ, ಯಾವ ಥರ ಗಾಡಿ ಕೊಡ್ತಾ ಇದ್ದಾರೆ, ಎಷ್ಟು ಜನ ತಗೊಂಡಿದ್ದಾರೆ, ಎಲ್ಲಿಂದ ಬಂದು ತೊಗೊಂಡು ಹೋಗ್ತಾರೆ, ಎಲ್ಲ ನೋಡೋಕೆ ಅವ್ರಿಗೆ ಒಂದು ಐಡಿಯಾ ಸಿಗುತ್ತೆ, ಇಲ್ಲಿ ಯಾಕೆ ನಾವು ಬಂದು ತೊಗೊಂಡು ಹೋಗ್ಬೇಕು ಅಂತ. ಸೊ ಯೂಟ್ಯೂಬ್ ಚಾನಲ್ ನೋಡೋದ್ರಿಂದ ತುಂಬ ಐಡಿಯಾ ಬರುತ್ತೆ, ಈ ಪ್ರೈಸಿಗೆ ಯಾವ ಪ್ರೈಸಿಗೆ ಇದು ಗಾಡಿನ ತೊಗೊಂಡು ಹೋಗ್ಬೋದು. ಅಲ್ಲೇ ಆದರೆ ಇದೇ ಗಾಡಿಗೆ 30,000 ಹೇಳ್ಬೋದು, ಬಟ್ ಇಲ್ಲಿ ಇಷ್ಟು ಕಮ್ಮಿ ಸಿಗುತ್ತೆ ಅಂತ ಯೂಟ್ಯೂಬ್ ಚಾನಲ್ ನೋಡೋದ್ರಿಂದ ಗೊತ್ತಾಗುತ್ತೆ, ಅದನ್ನು ವೀಡಿಯೋಸ್ ಅಬ್ಸರ್ವ್ ಮಾಡೋದ್ರಿಂದ.
Thank you sir, thank you very much, thank you sir. ಹಾಗೆ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಮುಂದೆ ಕೇಳೋಣ. ಎಲ್ರಿಗೂ thank you, ಎಲ್ರಿಗೂ ನಮಸ್ತೆ.